ಜಪಾನ್ ಹಿಂದಿಕ್ಕಿದ ಭಾರತ, ಆದರೆ ಭಾರತ ಈಗ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿ. ಸಾಧನೆಗೆ ಏನೂ ಉಳಿದೇ ಇಲ್ವಾ? ಆರ್ಥಿಕತೆ ಅಂತಂದ್ರೆ GDP ಮಾತ್ರ ಅಲ್ಲ, ಹಾಗಾದ್ರೆ ಇನ್ನೇನು? ಭಾರತಕ್ಕೆ ನಾಲ್ಕನೇ ಸ್ಥಾನ ಸಿಕ್ಕಿರೋದು ಖುಷಿನಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಜಪಾನ್ ಹಿಂದಿಕ್ಕಿದ ಭಾರತ, ಹೌದು, ಪ್ರಥಮ ಸ್ಥಾನಕ್ಕೆ ಕೇವಲ ಇನ್ನು ಮೂರೇ ಮೆಟ್ಲು ಬಾಕಿ. ಹೌದು, ಭಾರತ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಜಪಾನ್ ದೇಶವನ್ನ ಹಿಂದಿಕ್ಕಿದೆ ಅಂತ ನೀತಿ ಆಯೋಗದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ CEO BVR Subrahmanyam ಘೋಷಣೆ ಮಾಡಿದ್ದಾರೆ. ಹಾಗಾದ್ರೆ ಭಾರತ ಎಷ್ಟನೇ ಸ್ಥಾನದಲ್ಲಿ ಮತ್ತು ಎಷ್ಟು ಟ್ರಿಲಿಯನ್ ಡಾಲರ್ ಅನ್ನು ಹೊಂದಿದೆ? ಜಪಾನ್ ಹಾಗೂ ಭಾರತಕ್ಕೆ ಏನೆಲ್ಲ ವ್ಯತ್ಯಾಸ ಇದೆ? ಭಾರತಕ್ಕೆ ನಾಲ್ಕನೇ ಸ್ಥಾನ ಸಿಕ್ಕಿರೋದು ನಿಜವಾಗ್ಲೂ ಖುಷಿ ವಿಷಯನಾ? ನಾವು ಇನ್ನು ಯಾವೆಲ್ಲ ಆಂಗಲ್ ಅಲ್ಲಿ ಇದನ್ನ ನೋಡ್ಬೋದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ IMF ದತ್ತಾಂಶವನ್ನ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ನೀತಿ ಆಯೋಗದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ BVR Subrahmanyam, ದೇಶದಲ್ಲಿ ದೊಡ್ಡ GDPಯಲ್ಲಿ ಅಮೆರಿಕ ಮೊದಲ ಸ್ಥಾನವನ್ನು ಗಿಟ್ಟಿಸಿಕೊಂಡಿದೆ. ನಾವು ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಲ್ಲಿ ಇದ್ದೀವಿ. ನಮ್ಮ ಆರ್ಥಿಕತೆ $4 ಟ್ರಿಲಿಯನ್. ಇದು ನನ್ನ ದತ್ತಾಂಶ ಅಲ್ಲ, ಇದು IMF ದತ್ತಾಂಶ. ಭಾರತ ಇಂದು ಜಪಾನ್ಗಿಂತ ದೊಡ್ಡದಾಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಸೊ GDPಯಲ್ಲಿ ಅಮೆರಿಕ ಮೊದಲ ಸ್ಥಾನವನ್ನು ಗಿಟ್ಟಿಸಿಕೊಂಡಿದೆ. ಈ ದೇಶದ GDP 30,507 lakh ಕೋಟಿ ಡಾಲರ್, ತಲಾವಾರು GDP ಮೌಲ್ಯ $89,105 ಇದೆ. ಇನ್ನು ಪ್ರಸ್ತುತ GDP ಮೌಲ್ಯ 30.51 ಟ್ರಿಲಿಯನ್ ಡಾಲರ್ ಇದೆ. ಇನ್ನು ಎರಡನೇ ಸ್ಥಾನವನ್ನ ಚೀನಾ ಅಲಂಕರಿಸಿದೆ. ಈ ದೇಶದ ಒಟ್ಟು GDP ಮೌಲ್ಯ 19,231 ಲಕ್ಷ ಕೋಟಿ ಡಾಲರ್ ಆಗಿದೆ. ಇನ್ನು ಚೀನಾದ ತಲಾವಾರು GDP $13,657 ಇದೆ. ಇನ್ನು GDP ಮೌಲ್ಯ 19.23 ಟ್ರಿಲಿಯನ್ ಡಾಲರ್ ಇದೆ. ಇನ್ನು ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕತೆಯಲ್ಲಿ ಜರ್ಮನಿ ದೇಶ ಮೂರನೇ ಸ್ಥಾನವನ್ನು ಪಡ್ಕೊಂಡಿದೆ. ಜರ್ಮನಿ ದೇಶದ ಒಟ್ಟು GDP 4,744 lakh ಕೋಟಿ ಡಾಲರ್ ಇದೆ. ಇನ್ನು ತಲಾವಾರು GDP ಮೌಲ್ಯ $55,911 ಇದೆ. ಇನ್ನು ದೇಶದ GDP ಮೌಲ್ಯ 4.74 ಟ್ರಿಲಿಯನ್ ಇದೆ. ಸೊ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಹೆಗ್ಗಳಿಕೆಯನ್ನ ಭಾರತ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. IMF ದಾಖಲೆ ಪ್ರಕಾರ ಭಾರತದ GDP ಮೌಲ್ಯ 4,187 ಲಕ್ಷ ಕೋಟಿ ಡಾಲರ್ ಆಗಿದೆ. ಇನ್ನು ತಲಾವಾರು GDP ಮೌಲ್ಯ $2,934 ಇದೆ. ಪ್ರಸ್ತುತ GDP ಮೌಲ್ಯ 4.19 ಟ್ರಿಲಿಯನ್ ಇದೆ. ಸೊ ಜಗತ್ತಿನ ಐದನೇ ಅತಿದೊಡ್ಡ ಆರ್ಥಿಕತೆ ಜಪಾನ್ ದೇಶ ಪಡ್ಕೊಂಡಿದೆ. ಈ ದೇಶದ ಒಟ್ಟು GDP ಮೌಲ್ಯ 4,186 ಲಕ್ಷ ಕೋಟಿ ಡಾಲರ್ ಇದೆ. ಸೊ ತಲಾವಾರು GDP $33,955 ಹೊಂದಿದೆ. ಇನ್ನು ಇದರ GDP ಮೌಲ್ಯ 4.18 ಟ್ರಿಲಿಯನ್ ಇದೆ. ಸೊ ವಿಶ್ವದ ಆರ್ಥಿಕತೆ ಪಟ್ಟಿಯಲ್ಲಿ ಆರನೇ ಸ್ಥಾನವನ್ನ ಯುನೈಟೆಡ್ ಕಿಂಗ್ಡಮ್ ಪಡ್ಕೊಂಡಿದೆ. ಸೊ GDP ಮೌಲ್ಯ ಇದರದ್ದು 3,839 ಲಕ್ಷ ಕೋಟಿ ಡಾಲರ್ ಇದೆ. ಸೊ ತಲಾವಾರು GDP ಮೌಲ್ಯ $54,949 ಆಗಿದೆ. ಸೊ ಭಾರತದ ಅಥವಾ ಬೇರೆ ಯಾವುದೋ ಒಂದು ದೇಶದ ಆರ್ಥಿಕ ಶಕ್ತಿಯನ್ನ ಕೇವಲ GDPಯಿಂದ ಮಾತ್ರ ಅಳೆಯೋದಕ್ಕೆ ಸಾಧ್ಯ ಇಲ್ಲ.
ಆ ದೇಶ ಆರ್ಥಿಕವಾಗಿ ಶಕ್ತಿಶಾಲಿ ಆಗಿದೆಯಾ ಅನ್ನೋದನ್ನ ಇನ್ನೂ ಕೆಲವೊಂದಿಷ್ಟು ಅಳೆಯೋದಕ್ಕೆ ಮಾನದಂಡಗಳಿರುತ್ತೆ. ಭಾರತ ಈಗ ಜಪಾನನ್ನ ಹಿಂದಿಕ್ಕಿ ಜಗತ್ತಿನ ನಾಲ್ಕನೇ ಆರ್ಥಿಕತೆ ಆಗಿದೆ ಅಂತ ಮೋದಿಜಿಯವರ Niti Ayog ಘೋಷಣೆ ಏನೋ ಮಾಡಿದೆ. ಆದ್ರೆ ಹೌದು, ನಾವಿಲ್ಲಿ ಆದ್ರೆ ಅನ್ನೋ ಒಂದು ಪದವನ್ನ ಸೇರಿಸಿ ಇದರಲ್ಲಿ ಇರೋ ಇನ್ನೊಂದು ಮಸಲತ್ತನ್ನ ನೋಡಬೇಕು. ಜಪಾನಿನ GDP $4.18 trillion ಇದೆ. ಭಾರತದ ಇದೀಗ $4.19 ಟ್ರಿಲಿಯನ್ ಆಗಿದೆ. ಸೊ ಭಾರತದ ತಲಾವಾರು ಆದಾಯ 2.12 ಲಕ್ಷ ರೂಪಾಯಿ ಇದೆ. ಆದರೆ ಜಪಾನಿನ ತಲಾವಾರು ಆದಾಯ 27 ಲಕ್ಷ ರೂಪಾಯಿ ಇದೆ. ಸೊ 2 ಲಕ್ಷ ಎಲ್ಲಿ, 27 ಲಕ್ಷ ಎಲ್ಲಿ? ಇಲ್ಲಿರೋ ಅಜಗಜಾಂತರವನ್ನ ನಾವು ಗಮನಿಸಬೇಕು. ಇನ್ನೊಂದು, ಜಾಗತಿಕ ಹಸಿವಿನ ಸೂಚ್ಯಂಕದಲ್ಲಿ ಭಾರತ 105ನೇ ಸ್ಥಾನದಲ್ಲಿದೆ. ಇದು ಗಂಭೀರ ಹಸಿವಿನ ಮಟ್ಟವನ್ನು ತೋರಿಸುತ್ತೆ. ಆದರೆ ಜಪಾನ್ ಅತ್ಯಂತ ಕಡಿಮೆ ಹಸಿವಿರುವಂತಹ ಮೊದಲ 25 ದೇಶಗಳಲ್ಲಿ 6ನೇ ಸ್ಥಾನವನ್ನು ಹೊಂದಿದೆ. 105ನೇ ಸ್ಥಾನ ಎಲ್ಲಿ, ಅತ್ಯಂತ ಹಸಿವು ಕಡಿಮೆ ಇರೋ ಮೊದಲ 25 ದೇಶಗಳಲ್ಲಿ ಇರುವಂತಹ 6ನೇ ಸ್ಥಾನ ಎಲ್ಲಿ? ಇಲ್ಲೂ ಅಜಗಜಾಂತರ ವ್ಯತ್ಯಾಸ. ಇನ್ನು ಜಪಾನ್ನ ಆದಾಯ ವಿತರಣೆ ಸಮಾನವಾಗಿದೆ, ಆದರೆ ಭಾರತದಲ್ಲಿ ಅಸಮಾನತೆಯೇ ಒಂದು ದೊಡ್ಡ ಸವಾಲಾಗಿದೆ. ಸೊ GDP ಹೆಚ್ಚಾದಷ್ಟು ಭಾರತದ ಬಿಲಿಯನೇರ್ಗಳ ಸಂಖ್ಯೆ ಮತ್ತು 1% ಭಾರತೀಯ ಸಂಪತ್ತು ಹೆಚ್ಚಾಗತ್ತೆ. ಮತ್ತೊಂದು ಕಡೆ ಭಾರತದ ತಳಹಂತದ 60%ಗೂ ಹೆಚ್ಚು ಭಾರತೀಯರ ಬದುಕಿನ ದಾರುಣತೆಯು ಹೆಚ್ಚಾಗತ್ತೆ. ಅಷ್ಟೇ ಅಲ್ಲ, ಸಂಪತ್ತಿನ ಮುಕ್ಕಾಲು ಪಾಲಲ್ಲಿ ಭಾರತೀಯರ ಪಾಲು ಕಡಿಮೆ ಆಗ್ತಾ ಹೋಗುತ್ತೆ. ಭಾರತದ ಆರ್ಥಿಕತೆ ಜಪಾನನ್ನು ಹಿಂದಿಕ್ಕಿದೆ ಅನ್ನೋ ನ್ಯೂಸ್ಗಳನ್ನ ನೋಡುವಾಗ ನಮ್ಮನ್ನ ಕಾಡೋ ಪ್ರಶ್ನೆಗಳಿದು. ಆರ್ಥಿಕ ಶಕ್ತಿ ಕೇವಲ GDPಯಿಂದ ಮಾತ್ರ ಅಲ್ಲ, ಜೀವನ ಮಟ್ಟ, ವೈಜ್ಞಾನಿಕತೆ ಮತ್ತು ಜಾಗತಿಕ ಪ್ರಭಾವದಿಂದಲೂ ಅಳೆಯಲಾಗುತ್ತೆ. ಇನ್ನು ಯಾವುದೇ ಒಂದು ದೇಶ ಆರ್ಥಿಕತೆಯಲ್ಲಿ ಸುಸ್ಥಿರತೆಯನ್ನು ಕಾಣ್ತಾ ಇದೆ ಅಂತಂದ್ರೆ ಅಲ್ಲಿನ ಮಧ್ಯಮ ವರ್ಗದ ಉಳಿತಾಯದ ಪ್ರಮಾಣ ಸೂಚಿಸುತ್ತೆ ಅಂತ ಆರ್ಥಿಕ ತಜ್ಞರು ಹೇಳ್ತಾರೆ. ಆದರೆ ಮೋದಿ ಸರ್ಕಾರದ ಆರ್ಥಿಕ ನೀತಿಗಳು ಮಧ್ಯಮ ವರ್ಗದವರನ್ನ ಬೆಲೆ ಏರಿಕೆ, ಹಣದುಬ್ಬರದಲ್ಲಿ ಬೇಯಿಸ್ತಾ ಇರೋದ್ರಿಂದ ಅವರ ಜೀವನ ನಿರ್ವಹಣೆಯೇ ದುಸ್ತರವಾಗಿ ಉಳಿತಾಯದ ಪ್ರಮಾಣ ತೀವ್ರ ಸ್ವರೂಪದಲ್ಲಿ ಇಳಿಕೆ ಆಗ್ತಾ ಇದೆ. ಇದರಿಂದ ಬ್ಯಾಂಕಿಂಗ್ ವಲಯದ ಆರೋಗ್ಯದ ಮೇಲೂ ಸಹ ದುಷ್ಪರಿಣಾಮ ಉಂಟಾಗ್ತಾ ಇದೆ. ಭಾರತ ತೀವ್ರ ಆರ್ಥಿಕ ಹಿಂಜರಿಕೆಯತ್ತ ಹೆಜ್ಜೆ ಹಾಕುವ ಸಾಧ್ಯತೆ ಇದೆ ಅನ್ನೋ ಮುನ್ನೆಚ್ಚರಿಕೆಗಳು ಸಹ ಈ ಹಿಂದೆ ಕೇಳಿಬಂದಿತ್ತು. ಸೊ ಭಾರತದ ಆರ್ಥಿಕತೆ ಜಪಾನನ್ನ ಹಿಂದಿಕ್ಕಿದೆ ಅಂತ ಅತಿಯಾದ ಖುಷಿಗಿಂತ ನಾವಿನ್ನು ಏನೆಲ್ಲ ಕಷ್ಟಗಳನ್ನ, ಕೊರತೆಗಳನ್ನ ಅನುಭವಿಸ್ತಾ ಇದ್ದೇವೆ ಅನ್ನೋದನ್ನ ಮತ್ತೊಮ್ಮೆ ಮನವರಿಕೆ ಮಾಡ್ಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.